Welcome to Manepaata. If you like our videos, please subscribe our channel.
ಇವತ್ತಿನ ಈ ವಿಡಿಯೋದಲ್ಲಿ ಏಳನೇ ತರಗತಿಯ ಗಣಿತ ವಿಷಯದ ಅಲ್ಲಿನ ಅಭ್ಯಾಸ ಎರಡು ಬಿಂದು ಆರರ ಲೆಕ್ಕಗಳನ್ನು ಮಾಡುವ. ಮೊದಲಿಗೆ ಇವುಗಳನ್ನು ಕಂಡುಹಿಡಿಯಿರಿ. ಸೊನ್ನೆ ಬಿಂದು ಎರಡು ಗುಣಿಸು ಆರು, ಆರೆರಡ್ಲ ಹನ್ನೆರಡಕ್ಕೆರಡು, ಕೈಯಲ್ಲಿ ಒಂದು, ಆರು ಗುಣಿಸು ಸೊನ್ನೆ ಸೊನ್ನೆ, ಒಂದು ಉಳಿಯತ್ತಲ್ವ, ಅದನ್ನು ಹಾಗೆ ಬರೆಯುವುದು. ಸ್ಥಾನ ಆದ ನಂತರ ಬಿಂದು ಇದೆ, ಒಂದು ಸ್ಥಾನ ಆದ ನಂತರ ಬಿಂದು ಇದೆ ಅಲ್ವಾ, ಹಾಗಾಗಿ ಇಲ್ಲೂ ಕೂಡ ಒಂದು ಸ್ಥಾನ ಆದ ನಂತರ ಬಿಂದು ಹಾಕಬೇಕು. ಎಷ್ಟು? ಒಂದು ಬಿಂದು ಎರಡು. ಎರಡನೇದು ಎಂಟು ಗುಣಿಸು ನಾಲ್ಕು ಬಿಂದು ಆರು. ನೋಡಿ, ಎಂಟಾರ್ಲ ನಲವತ್ತೆಂಟಕ್ಕೆ ಎಂಟು ದಶಕ ನಾಲ್ಕು, ಎಂಟು ನಾಲ್ಕಲ ಮೂವತ್ತೆರಡು, ಮೂವತ್ತೆರಡು ಕೂಡಿಸು ನಾಲ್ಕು ಮೂವತ್ತಾರು, ಅವಾಗ ಮೂವತ್ತಾರು ಬಿಂದು ಎಂಟು. ಎಷ್ಟು ಅಂಕಿ ಆದ ನಂತರ ಬಿಂದು ಇದೆ ಮಕ್ಕಳೇ? ಒಂದು ಅಂಕಿ ಆದ ನಂತರ ಬಿಂದು ಇದೆ ಅಲ್ವಾ, ಹಾಗಾಗಿ ಮೂವತ್ತಾರು ಬಿಂದು ಎಂಟು. ಎರಡು ಬಿಂದು ಏಳು ಒಂದು ಗುಣಿಸು ಐದು, ಐದು ಒಂದ್ಲ ಐದು, ಐದು ಏಳ ಮೂವತ್ತೈದಕ್ಕೆ ಐದು, ಕೈಯಲ್ಲಿ ಮೂರು, ಐದೆರಡ್ಲ ಹತ್ತು, ಹತ್ತು ಕೂಡಿಸು ಮೂರು ಹದಿಮೂರು. ಇಲ್ಲಿ ನೋಡಿ ಎಷ್ಟು ಸ್ಥಾನ ಆದ ನಂತರ ಬಿಂದು ಇದೆ, ಎರಡು ಸ್ಥಾನಗಳಾದ ನಂತರ ಬಿಂದು ಇದೆ. ಹಾಗಾಗಿ ನೀವು ಎರಡು ಸ್ಥಾನ ಆದ ನಂತರ ಬಿಂದುವನ್ನು ಹಾಕಬೇಕು. ಬಿಂದುವನ್ನು ಹಾಕುವಾಗ ಮಕ್ಕಳೇ ನೀವು ಬಲದಿಂದ ಎಡಕ್ಕೆ ಸ್ಥಾನವನ್ನು ಲೆಕ್ಕ ಮಾಡಿ ಹಾಕಬೇಕಾಗತ್ತೆ. ನೋಡಿ, ಐವತ್ತ ಐದು ಇದೆ ಅಲ್ವಾ, ಹಾಗಾಗಿ ಒಂದು ಎರಡು ಸ್ಥಾನ ಆದ ನಂತರ ಬಿಂದು ಇದೆ. ಇಲ್ಲೂ ಕೂಡ ಒಂದು ಎರಡು ಸ್ಥಾನ ಆದ ನಂತರ ಏನು ಮಾಡಬೇಕು, ಬಿಂದುವನ್ನು ಹಾಕಬೇಕು. ನೆಕ್ಸ್ಟ್ ನೋಡಿ ನಾಲ್ಕನೇದು ಇಪ್ಪತ್ತು ಬಿಂದು ಒಂದು ಗುಣಿಸು ನಾಲ್ಕು, ನಾಲ್ಕು ಒಂದು ನಾಲ್ಕು, ನಾಲ್ಕು ಗುಣಿಸು ಸೊನ್ನೆ ಸೊನ್ನೆ, ನಾಲ್ಕು ಎರಡ್ಲ ಎಂಟು. ಎಷ್ಟು ಸ್ಥಾನ ಆದ ನಂತರ ಬಿಂದು ಇದೆ? ಒಂದು ಅಲ್ವಾ, ಹಾಗಾಗಿ ನಾಲ್ಕಕ್ಕಿಂತ ಮುಂಚೆ ಏನು ಹಾಕಬೇಕು, ಬಿಂದು ಹಾಕಬೇಕು. ಎಂಬತ್ತು ಬಿಂದು ನಾಲ್ಕು. ಐದನೇದು ಸೊನ್ನೆ ಬಿಂದು ಸೊನ್ನೆ ಐದು ಗುಣಿಸು ಏಳು, ಏಳು ಐದ್ಲ ಮೂವತ್ತೈದಕ್ಕೆ ಐದು, ಕೈಯಲ್ಲಿ ಮೂರು, ಏಳು ಗುಣಿಸು ಸೊನ್ನೆ ಸೊನ್ನೆ, ಕೈಯಲ್ಲಿರುವಂಥ ಮೂರನ್ನು ಹಾಗೆ ಬರಿಬೇಕು, ಏಳು ಗುಣಿಸು ಸೊನ್ನೆ ಸೊನ್ನೆ. ಎಷ್ಟಾಯಿತು? ಇಲ್ಲಿ ಎರಡು ಸ್ಥಾನ ಆದ ನಂತರ ಬಿಂದು ಇದೆ, ಇಲ್ಲೂ ಕೂಡ ಎರಡು ಸ್ಥಾನ ಆದ ನಂತರ ಏನು ಮಾಡಬೇಕು, ಬಿಂದುವನ್ನು ಹಾಕಬೇಕು. ಉತ್ತರ ಸೊನ್ನೆ ಬಿಂದು ಮೂರು ಐದು. ಇನ್ನೂರ ಹನ್ನೊಂದು ಬಿಂದು ಸೊನ್ನೆ ಎರಡು ಗುಣಿಸು ನಾಲ್ಕು, ನಾಲ್ಕೆರಡ್ಲ ಎಂಟು, ನಾಲ್ಕು ಗುಣಿಸು ಸೊನ್ನೆ ಸೊನ್ನೆ, ನಾಲ್ಕು ಒಂದ ನಾಲ್ಕು, ನಾಲ್ಕು ಒಂದ ನಾಲ್ಕು, ನಾಲ್ಕೆರಡ್ಲ ಎಂಟು. ಎಷ್ಟು ಅಂಕಿ ಆದ ನಂತರ ಬಿಂದು ಇದೆ? ಎರಡು ಅಂಕಿ ಆದ ನಂತರ ಬಿಂದು ಇದೆ ಅಲ್ವಾ, ಹಾಗಾಗಿ ಎಂಟುನೂರ ನಲವತ್ನಾಲ್ಕು ಬಿಂದು ಸೊನ್ನೆ ಎಂಟು. ಎರಡು ಗುಣಿಸು ಸೊನ್ನೆ ಬಿಂದು ಎಂಟು ಆರು, ಎರಡು ಆರ್ಲ ಹನ್ನೆರಡಕ್ಕೆ ಎರಡು, ದಶಕ ಒಂದು ಉಳಿಯತ್ತೆ, ಎರಡು ಎಂಟ್ಲ ಹದಿನಾರಕ್ಕೆ ಹದಿನಾರು ಕೂಡಿಸು ಒಂದು ಹದಿನೇಳಕ್ಕೆ ಏಳು ಒಂದು, ಎರಡು ಗುಣಿಸು ಸೊನ್ನೆ ಸೊನ್ನೆ, ಕೈಯಲ್ಲಿರುವಂಥ ಒಂದನ್ನು ಇಲ್ಲಿ ಬರಿಬೇಕು. ಅವಾಗ ಎಷ್ಟಾಯ್ತು? ಒಂದು ಬಿಂದು ಏಳು ಎರಡು. ನೋಡಿ ಇಲ್ಲಿ ಎರಡು ಎರಡು ಅಂಕಿ ಆದ ನಂತರ ಬಿಂದು ಇದೆ, ಇಲ್ಲೂ ಕೂಡ ಎರಡು ಅಂಕಿ ಆದ ನಂತರ ಬಿಂದು ಹಾಕಬೇಕು. ಒಂದು ಆಯತದ ಉದ್ದ ಐದು ಬಿಂದು ಏಳು ಸೆಂಟಿಮೀಟರ್ ಮತ್ತು ಅಗಲ ಮೂರು ಸೆಂಟಿಮೀಟರ್, ಆದರೆ ವಿಸ್ತೀರ್ಣ ಕಂಡುಹಿಡಿಯಿರಿ. ಆಯತದ ಉದ್ದ ಎಷ್ಟಿದೆ? ಐದು ಬಿಂದು ಏಳು ಸೆಂಟಿಮೀಟರ್ ಇದೆ. ಅಗಲ ಎಷ್ಟಿದೆ? ಮೂರು ಸೆಂಟಿಮೀಟರ್ ಇದೆ. ಹಾಗಾದ್ರೆ ಅದರ ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏನು ಮಕ್ಕಳೇ? ಉದ್ದ ಗುಣಿಸು ಅಗಲ. ಉದ್ದ ಐದು ಬಿಂದು ಏಳು ಗುಣಿಸು ಅಗಲ ಮೂರು ಸೆಂಟಿಮೀಟರ್ ಇದೆ. ಹಾಗಾಗಿ ಏಳು ಮೂರ್ಲ ಇಪ್ಪತ್ತೊಂದಕ್ಕೊಂದು, ಕೈಯಲ್ಲೆರಡು, ಐದ್ಲ ಹದಿನೈದು ಕೂಡಿಸು ಎರಡು ಹದಿನೇಳು, ಹದಿನೇಳು ಬಿಂದು ಒಂದು. ಹಾಗೆ ಆಯತದ ವಿಸ್ತೀರ್ಣ ಹದಿನೇಳು ಬಿಂದು ಒಂದು ಚದರ ಸೆಂಟಿಮೀಟರ್. ಇದು ಕಂಡುಹಿಡಿಯಿರಿ. ಒಂದು ಬಿಂದು ಮೂರು ಗುಣಿಸು ಹತ್ತು. ಮಕ್ಕಳೇ ಇಲ್ಲಿ ಹತ್ತು ಇಲ್ಲ ನೂರಂತ ಕೊಟ್ಟಾಗ ಇಲ್ಲಿ ಒಂದು ಬಿ ಒಂದು ಮತ್ತೆ ಮೂರನ್ನು ಹಾಗೆ ಬರ್ಕೊಳ್ಬೇಕು. ಕೊನೆಯದಾಗಿ ಈ ಸೊನ್ನೆಯನ್ನು ಅದಕ್ಕೆ ಸೇರಿಸಬೇಕು. ಹೀಗೆ ಮಾಡಿದ್ರು ಅಡ್ಡಿಲ್ಲ. ನೋಡಿ, ಸೊನ್ನೆ ಗುಣಿಸು ಮೂರು ಸೊನ್ನೆ, ಸೊನ್ನೆ ಗುಣಿಸು ಒಂದು ಸೊನ್ನೆ. ಇಲ್ಲಿ ಒಂದಂಗ್ ಸ್ಥಾನ ಆದ ನಂತರ ಏನು ಮಾಡಬೇಕು, ಬರಿಬೇಕು. ಮೂರೊಂದ್ಲ ಮೂರು, ಒಂದೊಂದ್ಲ ಒಂದು. ನೋಡಿ, ಸೊನ್ನೆ ಸೊನ್ನೆ ಕೂಡಿಸು ಮೂರು ಮೂರು ಒಂದು ಹಾಗೆ ಬರೆಯೋದು. ಎಷ್ಟು ಅಂಕಿ ಆದ ನಂತರ ಬಿಂದು ಇದೆ, ಒಂದು ಅಂಕಿ ಆದ ನಂತರ ಬಿಂದು ಇದೆ. ಇಲ್ಲೂ ಕೂಡ ಒಂದು ಅಂಕಿ ಆದ ನಂತರ ಬಿಂದು ಹಾಕಬೇಕು. ಉತ್ತರ ಹದಿಮೂರು ಬಿಂದು ಸೊನ್ನೆ. ಅಂದರೆ ಇಲ್ಲಿ ಸೊನ್ನೆ ಎನ್ನುವುದು ಯಾವುದೇ ರೀತಿಯ ಲೆಕ್ಕಕ್ಕೆ ಬರುವುದಿಲ್ಲ, ಹಾಗಾಗಿ ಉತ್ತರ ಹದಿಮೂರು. ಸೆಕೆಂಡ್ ಒನ್, ಮೂವತ್ತಾರು ಬಿಂದು ಎಂಟು ಗುಣಿಸು ಹತ್ತು. ನೋಡಿ, ಮುನ್ನೂರ ಅರವತ್ತೆಂಟನ್ನು ಹಾಗೆ ಬರ್ಕೊಳ್ವಾ, ಈ ಸೊನ್ನೆಯನ್ನು ಇದಕ್ಕೆ ಸೇರಿಸ್ಕೊಳ್ವಾ. ಅವಾಗ ಎಷ್ಟಾಯಿತು? ಮುನ್ನೂರ ಅರವತ್ತೆಂಟು ಬಿಂದು ಸೊನ್ನೆ ಮುನ್ನೂರ ಅರವತ್ತ ಎಂಟು. ನೂರ ಐವತ್ಮೂರು ಬಿಂದು ಏಳು ಗುಣಿಸು ಹತ್ತು. ಇಲ್ಲೂ ಕೂಡ ಹಾಗೆ ಈ ಸೊನ್ನೆನೇ ಸೇರಿಸ್ಕೊಳ್ವಾ. ಅವಾಗ ಎಷ್ಟಾಯಿತು? ಒಂದು ಗುಣಿಸು ನೂ ಸಾವಿರದ ಐನೂರ ಮೂವತ್ತೇಳು, ಅದನ್ನೇ ಉತ್ತರ ಬರುತ್ತಲ್ವಾ? ಒಂದು ಗುಣಿಸು ಏಳು ಏಳು, ಒಂದು ಗುಣಿಸು ಮೂರು ಮೂರು, ಒಂದು ಗುಣಿಸು ಐದು ಐದು, ಒಂದು ಗುಣಿಸು ಒಂದು ಒಂದು. ಈ ಸೊನ್ನೆ ಇದಕ್ಕೆ ಸೇರಿಸ್ಕೊಳ್ವಾ. ಎಷ್ಟು ಅಂಕಿ ಆದ ನಂತರ ಬಿಂದು ಇದೆ? ಒಂದು ಅಂಕಿ ಆದ ನಂತರ ಬಿಂದು ಇದೆ. ಹಾಗೆ ಸೊನ್ನೆ ಆದ ನಂತರ ಒಂದು ಬಿಂದನ್ನು ಹಾಕೊಳ್ಳುವ. ಸಾವಿರದ ಐನೂರ ಮೂವತ್ತೇಳು ಉತ್ತರ. ನೆಕ್ಸ್ಟ್ ನಾಲ್ಕನೇದು ನೂರ ಅರವತ್ತೆಂಟು ಬಿಂದು ಸೊನ್ನೆ ಏಳು ಗುಣಿಸು ಹತ್ತು. ಇಲ್ಲೂ ಕೂಡ ಹಾಗೆ ಒಂದು ಆರು ಎಂಟು ಸೊನ್ನೆ ಏಳು ಇದನ್ನು ಇಷ್ಟನ್ನು ಹಾಗೆ ಬರ್ಕೊಳ್ವಾ. ಇಲ್ಲಿರುವಂತಹ ಸೊನ್ನೆಯನ್ನು ಇದಕ್ಕೆ ಸೇರಿಸ್ಕೊಳ್ವಾ. ಅಂಕಿ ಆದ ನಂತರ ಬಿಂದುವಿದೆ, ಹಾಗಾಗಿ ನೂ ಸಾವಿರದ ಆರುನೂರ ಎಂಬತ್ತು ಬಿಂದು ಏಳು ಸೊನ್ನೆ. ಐದನೇದು ಮೂವತ್ತೊಂದು ಬಿಂದು ಒಂದು ಗುಣಿಸು ನೂರು. ಇಲ್ಲೂ ಕೂಡ ಹಾಗೆ ಮೂವತ್ತೊಂದು ಒಂದು ಇದನ್ನು ಹೀಗೆ ಬರ್ಕೊಳ್ವಾ. ಎಷ್ಟು ಸೊನ್ನೆ ಇದೆ ಇಲ್ಲಿ? ಎರಡು ಸೊನ್ನೆ ಇದೆ ಅಲ್ವಾ? ಹಾಗಾಗಿ ಎರಡು ಸೊನ್ನೆಯನ್ನು ಹಾಗೆ ಬರ್ಕೊಳ್ವಾ. ಇಲ್ಲಿ ಎಷ್ಟು ಅಂಕಿ ಆದ ನಂತರ ಬಿಂದು ಇದೆ? ಒಂದು ಅಂಕಿ ಆದ ನಂತರ ಬಿಂದು ಇದೆ. ಉತ್ತರ ಮೂರು ಸಾವಿರದ ನೂರ ಹತ್ತು. ಆರನೇದು ನೂರ ಐವತ್ತಾರು ಬಿಂದು ಒಂದು ಗುಣಿಸು ನೂರು. ಇಲ್ಲೂ ಕೂಡ ಹಾಗೆ ಒಂದು ಐದು ಆರು ಒಂದು ಇದಿಷ್ಟನ್ನು ಹಾಗೆ ಬರ್ಕೊಳ್ಬೇಕು. ಇನ್ನು ಇದೆರಡು ಸೊನ್ನೆ ಇದಕ್ಕೆ ಸೇರಿಸ್ಕೊಳ್ಬೇಕು. ಎಷ್ಟು ಅಂಕಿ ಆದ ನಂತರ ಬಿಂದು ಇದೆ? ಒಂದು ಅಂಕಿ ಆದ ನಂತರ ಬಿಂದು ಇದೆ. ಹಾಗಾಗಿ ಹದಿನೈದು ಸಾವಿರದ ಆರುನೂರ ಹತ್ತು ಉತ್ತರ. ಮೂರು ಬಿಂದು ಆರು ಎರಡು ಗುಣಿಸು ನೂರು. ಇದನ್ನು ಕೂಡ ಹಾಗೆ ಬರ್ಕೊಳ್ಳುವ. ಉತ್ತರ ಮುನ್ನೂರ ಅರವತ್ತೆರಡು ಬಿಂದು ಸೊನ್ನೆ ಸೊನ್ನೆ ಉತ್ತರ ಸಿಗತ್ತೆ. ಈ ಸೊನ್ನೆಯು ಲೆಕ್ಕಕ್ಕೆ ಬರುವುದಿಲ್ಲ ಮಕ್ಕಳೇ, ಹಾಗಾಗಿ ಮುನ್ನೂರ ಅರವತ್ತೆರಡು. ಎಂಟನೇದು ನಲವತ್ಮೂರು ಬಿಂದು ಸೊನ್ನೆ ಏಳು ಗುಣಿಸು ನೂರು. ಉತ್ತರ ಎಷ್ಟು ಬರುತ್ತಂದ್ರೆ ನಾಲ್ಕು ಸಾವಿರದ ಮುನ್ನೂರ ಏಳು ಬಿಂದು ಸೊನ್ನೆ ಸೊನ್ನೆ ಬರುತ್ತೆ. ಅವಾಗ ನಾಲ್ಕು ಸಾವಿರದ ಮುನ್ನೂರ ಏಳು. ಒಂಬತ್ತನೇದು ಸೊನ್ನೆ ಬಿಂದು ಐದು ಗುಣಿಸು ಹತ್ತು. ನೋಡಿ, ಈ ಸೊನ್ನೆನ ಹಾಗೆ ಬರ್ಕೊಳ್ವಾ, ಐದು. ಇನ್ನು ಇಲ್ಲಿರುವಂಥ ಒಂದು ಸೊನ್ನೆ ಇದಕ್ಕೆ ಸೇರಿಸ್ಕೊಳ್ವಾ. ಎಷ್ಟು ಅಂಕಿ ಆದ ನಂತರ ಬಿಂದು ಇದೆ? ಒಂದು ಅಂಕಿ ಆದ ನಂತರ ಬಿಂದು ಇದೆ ಅಲ್ವಾ? ಹಾಗಾಗಿ ಐದು ಉತ್ತರ. ಸೊನ್ನೆ ಬಿಂದು ಸೊನ್ನೆ ಎಂಟು ಗುಣಿಸು ಹತ್ತು. ಅವಾಗ ನಮ್ಗೆ ಉತ್ತರ ಸೊನ್ನೆ ಸೊನ್ನೆ ಬಿಂದು ಎಂಟು ಸೊನ್ನೆ ಬರುತ್ತೆ. ಉತ್ತರ ಎಷ್ಟು? ಸೊನ್ನೆ ಬಿಂದು ಎಂಟು ಸೊನ್ನೆ. ಎರಡು ಸೊನ್ನೆಗಳಲ್ಲಿ ಒಂದು ಸೊನ್ನೆಯನ್ನ ಗಣನೆಗೆ ತೆಗೆದುಕೊಳ್ಳದಿದ್ರೂ ಅಡ್ಡಿಲ್ಲ. ಸೊನ್ನೆ ಬಿಂದು ಎಂಟು ಸೊನ್ನೆ ಉತ್ತರ. ಸೊನ್ನೆ ಬಿಂದು ಒಂಬತ್ತು ಗುಣಿಸು ನೂರು. ಅವಾಗ ಎಷ್ಟು ಬರುತ್ತಂದ್ರೆ ತೊಂಬತ್ತು ಉತ್ತರ ಬರುತ್ತೆ. ನೋಡಿ, ಸೊನ್ನೆ ಒಂಬತ್ತು ಸೊನ್ನೆ ಬಿಂದು ಸೊನ್ನೆ ಉತ್ತರ. ಈಗ ಇದು ನಾವು ಪರಿಗಣನೆಗೆ ತೆಗೆದುಕೊಳ್ಳದಿದ್ರೂ ಪರವಾಗಿಲ್ಲ, ಉತ್ತರ ತೊಂಬತ್ತು. ಸೊನ್ನೆ ಬಿಂದು ಸೊನ್ನೆ ಮೂರು ಗುಣಿಸು ಒಂದು ಸಾವಿರ. ಅವಾಗ ಈ ಎರಡು ಸೊನ್ನೆಗಳನ್ನು ಹಾಗೆ ಬರ್ಕೊಳ್ಳುವ, ಮೂರನ್ನು ಬರ್ಕೊಳ್ಳುವ, ಒಂದು ಎರಡು ಮೂರು ಸೊನ್ನೆಗಳನ್ನು ಇದಕ್ಕೆ ಸೇರಿಸ್ಕೊಳ್ಳುವ. ಎಷ್ಟು ಅಂಕಿ ಆದ ನಂತರ ಬಿಂದು ಇದೆ? ಎರಡು ಅಂಕಿ ಆದ ನಂತರ ಬಿಂದುವಿದೆ ಅಲ್ವಾ? ಅವಾಗ ಉತ್ತರ ಎಷ್ಟು ಬರುತ್ತೆ? ಮೂವತ್ತು. ಒಂದು ದ್ವಿಚಕ್ರ ವಾಹನವು ಒಂದು ಲೀಟರ್ ಪೆಟ್ರೋಲ್ನಲ್ಲಿ ಐವತ್ತೈದು ಪಾಯಿಂಟ್ ಮೂರು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಹತ್ತು ಲೀಟರ್ ಪೆಟ್ರೋಲ್ನಲ್ಲಿ ಅದು ಎಷ್ಟು ದೂರವನ್ನು ಕ್ರಮಿಸುತ್ತದೆ? ಒಂದು ಲೀಟರ್ ಪೆಟ್ರೋಲಿಗೆ ಮಕ್ಕಳೇ ಐವತ್ತೈದು ಬಿಂದು ಮೂರು ಕಿಲೋಮೀಟರ್ ದೂರ ಕ್ರಮಿಸಿದ್ರೆ ಹತ್ತು ಲೀಟರ್ ಪೆಟ್ರೋಲಿಗೆ ಹಾಗಾದ್ರೆ ಎಷ್ಟು ದೂರ ಆ ವಾಹನ ಕ್ರಮಿಸುತ್ತೆ? ಓರೆ ಗುಣಾಕಾರ ಮಾಡಬೇಕು. ಒಂದು ಲೀಟರ್ ಪೆಟ್ರೋಲ್ಗೆ ಐವತ್ತೈದು ಪಾಯಿಂಟ್ ಮೂರು ಕಿಲೋಮೀಟರ್ ದೂರ ಕ್ರಮಿಸಿದ್ರೆ ಹತ್ತು ಲೀಟರ್ಗೆ ಎಷ್ಟು ದೂರ ಕ್ರಮಿಸುತ್ತೆ? ಅವಾಗ ಓರೆ ಗುಣಾಕಾರ ಮಾಡಬೇಕಾಗತ್ತೆ. ಉತ್ತರ ಎಷ್ಟು ಬರುತ್ತಂದ್ರೆ ಐನೂರ ಐವತ್ಮೂರು ಕಿಲೋಮೀಟರ್ ಬರುತ್ತೆ. ಹಾಗಾದ್ರೆ ದ್ವಿಚಕ್ರ ವಾಹನವು ಹತ್ತು ಲೀಟರ್ ಪೆಟ್ರೋಲ್ಗೆ ಐನೂರ ಐವತ್ಮೂರು ಕಿಲೋಮೀಟರ್ ದೂರವನ್ನ ಕ್ರಮಿಸುತ್ತೆ. ಐದನೇದು ಕಂಡುಹಿಡಿಯಿರಿ ಅಂತ ಇದೆ ನೋಡಿ.
ಮೊದಲನೇದು ಎರಡು ಬಿಂದು ಐದು ಗುಣಿಸು ಸೊನ್ನೆ ಬಿಂದು ಮೂರು, ಮೂರೈದ್ಲ ಹದಿನೈದಕ್ಕೆ ಐದು, ಕೈಯಲ್ಲೊಂದು, ಮೂರೆರಡ್ಲ ಆರು ಕೂಡಿಸು ಒಂದು ಏಳು. ಆವಾಗ ಒಂದು ಸ್ಥಾನವನ್ನು ಬಿಟ್ಟು ಸೊನ್ನೆ ಗುಣಿಸು ಐದು ಸೊನ್ನೆ, ಸೊನ್ನೆ ಗುಣಿಸು ಎರಡು ಸೊನ್ನೆ, ಐದು ಏಳು ಸೊನ್ನೆ ಉತ್ತರ ಬಂತಲ್ವಾ. ಇಲ್ಲಿ ನೋಡಿ, ಇಲ್ಲೂ ಒಂದಂಕಿ ಆದ ನಂತರ ಬಿಂದು ಇದೆ, ಇಲ್ಲೂ ಒಂದಂಕಿ ಆದ ನಂತರ ಬಿಂದು ಇದೆ. ಹಾಗಾದ್ರೆ ಎಷ್ಟು ಅಂಕಿ ಆಯಿತು? ಎರಡು ಅಂಕಿಗಳಾದ ನಂತರ ಬಿಂದುವನ್ನು ನಾವು ಉತ್ತರದಲ್ಲಿ ಹಾಕಬೇಕು. ಹಾಗಾಗಿ ಒಂದಂಕಿ ಎರಡು ಅಂಕಿ ಆದ ನಂತರ ಒಂದು ಬಿಂದು. ಎಷ್ಟಾಯ್ತು ಮಕ್ಕಳೇ ಉತ್ತರ? ಸೊನ್ನೆ ಬಿಂದು ಏಳು ಐದು. ಸೊನ್ನೆ ಬಿಂದು ಒಂದು ಗುಣಿಸು ಐವತ್ತೊಂದು ಬಿಂದು ಏಳು. ನೋಡಿ, ಈ ಸೊನ್ನೆ ಬಿಂದು ಒಂದು ಮತ್ತು ಐವತ್ತೊಂದು ಬಿಂದು ಏಳನ್ನು ನಾವು ಗುಣಿಸಿದಾಗ ಸೊನ್ನೆ ಐದು ಬಿಂದು ಒಂದು ಏಳು ಉತ್ತರ ಸಿಗತ್ತೆ. ಮೂರನೇದು ಸೊನ್ನೆ ಬಿಂದು ಎರಡು ಗುಣಿಸು, ನೋಡಿ ಇದನ್ನ ಗುಣಿಸಿದಾಗ ನಮಗೆ ಅರವತ್ತ್ಮೂರು ಬಿಂದು ಮೂರು ಆರು ಉತ್ತರ ಸಿಗುತ್ತೆ ಮಕ್ಕಳೇ. ಇನ್ನು ನಾಲ್ಕನೇದು ಒಂದು ಬಿಂದು ಮೂರು ಗುಣಿಸು ಮೂರು ಬಿಂದು ಒಂದಿದೆ. ಅವಾಗ ಈ ಒಂದು ಬಿಂದು ಮೂರು ಮತ್ತು ಮೂರು ಬಿಂದು ಒಂದನ್ನು ಗುಣಿಸಿದಾಗ ನಮಗೆ ನಾನ್ನೂರ ಮೂರು ಉತ್ತರ ಸಿಗುತ್ತೆ. ಇಲ್ಲಿ ಒಂದಂಕಿ ಆದ ನಂತರ ಬಿಂದು ಇದೆ, ಇಲ್ಲೂ ಒಂದಂಕಿ ಆದ ನಂತರ ಬಿಂದು ಇದೆ. ಒಟ್ಟು ಎರಡು ಅಂಕಿ ಆದ ನಂತರ ನಾವಿಲ್ಲಿ ಉತ್ತರದಲ್ಲಿ ಬಿಂದುವನ್ನು ಹಾಕಬೇಕು. ಐದನೇದು ಸೊನ್ನೆ ಬಿಂದು ಸೊನ್ನೆ ಐದು ಗುಣಿಸು ಸೊನ್ನೆ ಬಿಂದು ಐದು. ನೋಡಿ, ಇದನ್ನು ಗುಣಿಸಿದಾಗ ನಮಗೆ ಸೊನ್ನೆ ಸೊನ್ನೆ ಇಪ್ಪತ್ತೈದು ಬಂತು. ಇವಾಗ ಇಲ್ಲಿ ಒಂದಂಕಿ ಆದ ನಂತರ ಬಿಂದು ಇದೆ, ಇಲ್ಲಿ ಎರಡು ಅಂಕಿ ಆದ ನಂತರ ಬಿಂದು ಇದೆ. ನೋಡಿ, ಎರಡು ಕೂಡಿಸು ಒಂದು ಎಷ್ಟಾಯಿತು? ಮೂರಾಯ್ತಲ್ವಾ. ಈಗ ನಾವು ಉತ್ತರದಲ್ಲಿ ಮೂರು ಅಂಕಿ ಆದ ನಂತರ ಬಿಂದುವನ್ನು ಹಾಕಬೇಕು. ಉತ್ತರ ಸೊನ್ನೆ ಬಿಂದು ಸೊನ್ನೆ ಎರಡು ಐದು. ಹನ್ನೊಂದು ಬಿಂದು ಎರಡು ಗುಣಿಸು ಸೊನ್ನೆ ಬಿಂದು ಒಂದು ಐದು. ಉತ್ತರ ಎಷ್ಟು ಬರುತ್ತಂದ್ರೆ ಸೊನ್ನೆ ಒಂದು ಬಿಂದು ಆರು ಎಂಟು ಸೊನ್ನೆ ಬರುತ್ತೆ. ನೋಡಿ, ಇಲ್ಲಿ ಎರಡು ಅಂಕಿ ಆದ ನಂತರ ಬಿಂದು ಇದೆ, ಇಲ್ಲಿ ಒಂದು ಅಂಕಿ ಆದ ನಂತರ ಬಿಂದು ಇದೆ. ಒಟ್ಟಿಗೆ ಮೂರು ಅಂಕಿ ಆದ ನಂತರ ನಾವು ಬಿಂದುವನ್ನ ಉತ್ತರದಲ್ಲಿ ಹಾಕಬೇಕು. ಉತ್ತರ ಎಷ್ಟು ಬರುತ್ತೆ? ಒಂದು ಬಿಂದು ಆರು ಎಂಟು. ನಾಲ್ಕನೇದು ಒಂದು ಬಿಂದು ಸೊನ್ನೆ ಏಳು ಗುಣಿಸು ಸೊನ್ನೆ ಬಿಂದು ಸೊನ್ನೆ ಎರಡು. ಇದನ್ನು ಗುಣಿಸಿದಾಗ ಸೊನ್ನೆ ಬಿಂದು ಸೊನ್ನೆ ಎರಡು ಒಂದು ನಾಲ್ಕು ಉತ್ತರ ಬರುತ್ತೆ. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಅಂಕಿ ಆದ ನಂತರ ಬಿಂದು ಹಾಕಬೇಕು. ಒಂದು ಎರಡು ಮೂರು ನಾಲ್ಕು ಅಂಕಿ ಆದ ನಂತರ ಬಿಂದು ಹಾಕಿದಾಗ ಸೊನ್ನೆ ಬಿಂದು ಸೊನ್ನೆ ಎರಡು ಒಂದು ನಾಲ್ಕು ಉತ್ತರ ಬರುತ್ತೆ. ಇನ್ನು ಎಂಟನೇದು ಹತ್ತು ಬಿಂದು ಸೊನ್ನೆ ಐದು ಗುಣಿಸು ಒಂದು ಬಿಂದು ಸೊನ್ನೆ ಐದು. ಉತ್ತರ ಹತ್ತು ಬಿಂದು ಐದು ಐದು ಎರಡು ಐದು ಉತ್ತರ ಸಿಗುತ್ತೆ. ಇದು ನೂರ ಒಂದು ಬಿಂದು ಸೊನ್ನೆ ಒಂದು ಗುಣಿಸು ಸೊನ್ನೆ ಬಿಂದು ಸೊನ್ನೆ ಒಂದು. ಅವಾಗ ಉತ್ತರದಲ್ಲಿ ಏನು ಸಿಗತ್ತಂದ್ರೆ ಸೊನ್ನೆ ಸೊನ್ನೆ ಒಂದು ಅಂದರೆ ಒಂದು ಬಿಂದು ಸೊನ್ನೆ ಒಂದು ಸೊನ್ನೆ ಒಂದು. ನೂರು ಗುಣಿಸು ಸೊನ್ನೆ ಒಂದು ಗುಣಿಸು ಒಂದು ಬಿಂದು ಒಂದು. ನೋಡಿ, ಅವಾಗ ಇದೆರಡನ್ನ ಗುಣಿಸಿದಾಗ ನೂರ ಹತ್ತು ಬಿಂದು ಸೊನ್ನೆ ಒಂದು ಒಂದು ಉತ್ತರ ಸಿಗತ್ತೆ ಮಕ್ಕಳೇ. ಇದಿಷ್ಟು ಅಭ್ಯಾಸ ಎರಡು ಬಿಂದು ಆರರ ಅಭ್ಯಾಸ ಲೆಕ್ಕಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವ. Thank you.